ಆತ್ಮೀಯ Duniya Plus YouTube channel ಆತ್ಮೀಯ ಸ್ವಾಗತ. ಪ್ರತಿಷ್ಠಿತ ಬೆಂಗಳೂರಿನ ಪ್ರಖ್ಯಾತ Ganesh lemon tea, Ganesh lemon ಟೀಯಲ್ಲಿ ಸಾಕಷ್ಟು ಆರೋಗ್ಯದಾಯಕ ಹೆಲ್ದಿ ಡ್ರಿಂಕ್ಗಳ ಟೀ ದೊರೆಯುತ್ತದೆ. Green tea, Assam green tea ಇಲ್ಲಿನ ಫೇಮಸ್. ಲೆಮನ್ ಟೀ ಹಾಗೂ ಜಿಂಜರ್ ಟೀ, ಶುಂಠಿ ಟೀ, ಆಮ್ಲ, ನೇರಳೆ, ಶತಾವರಿ, ಜಾಸ್ಮಿನ್, ದಾಸವಾಳ, ತ್ರಿಫಲ ಚೂರ್ಣ ಸೇರಿದಂತೆ ಸಾಕಷ್ಟು ಆರೋಗ್ಯದಾಯಕ ಹಾಗೂ ಉದರಕ್ಕೆ ಅದ್ಭುತವಾದಂತಹ ಇಂಗ್ರೀಡಿಯೆಂಟ್ಸ್ನ ಇಮ್ಯುನಿಟಿ ಬೂಸ್ಟಿಂಗ್ ಹಾಗೂ ಸೆಲ್ಫ್ ಡೆವಲಪ್ಮೆಂಟ್ ಆದಂತಹ ಆಯುರ್ವೇದಿಕ್ ನೈಸರ್ಗಿಕ ಪದಾರ್ಥಗಳ ಚಹಾ ಇಲ್ಲಿ ದೊರೆಯುತ್ತದೆ. ಇದು ಸಾಕಷ್ಟು ಪ್ರಖ್ಯಾತಿಯನ್ನ ಗಳಿಸಿದೆ. ಸ್ಫೂರ್ತಿದಾಯಕ ಅಂಶವೆಂದರೆ ಗಣೇಶ್ ರವರು deaf and dumb, specially abled. ಇವರಿಗೆ ಮಾತು ಬರಲ್ಲ, ಕಿವಿ ಕೇಳಿಸಲ್ಲ, ಆದರೂ ಸೆಲ್ಫ್ ರಿಲಯಂಟ್ ಆಗಿ ಅದ್ಭುತವಾದ ಅದ್ಭುತ ಸಮಾಜಕ್ಕೆ ಒಳ್ಳೆಯ ಆರೋಗ್ಯದಾಯಕ ಪಾನೀಯಗಳನ್ನು ನೀಡುತ್ತಾ ಬಂದಿದ್ದಾರೆ. ಇವರು ಎಲ್ಲರಿಗೂ ಸ್ಫೂರ್ತಿದಾಯಕ. ಸಾಕಷ್ಟು ಸಮಾಜಕ್ಕೆ ಒಳ್ಳೆಯ ಕೆಲಸವನ್ನು ಮಾಡುತ್ತಾ ಬಂದಿದ್ದಾರೆ ಗಣೇಶ್. ಇವರು ಮೂಲತಃ ಉಡುಪಿ ಜಿಲ್ಲೆಯ ಕುಂದಾಪುರದವರು. ಕೇವಲ ಸನ್ನೆಯ ಮೂಲಕ ಯಾವ ಪಾನೀಯ ಬೇಕು ಎಂಬುದನ್ನು ತೋರಿಸಿದ್ರೆ ಸಾಕು, ಕ್ಷಣ ಮಾತ್ರದಲ್ಲಿ ನೀಡುತ್ತಾರೆ ಗಣೇಶ್. ಇಲ್ಲಿನ ಲೆಮನ್ ಟೀ ಸಿಕ್ಕಾಪಟ್ಟೆ ಫೇಮಸ್. ಸಾಕಷ್ಟು ದೂರದ ಏರಿಯಾಗಳಿಂದ ಇಲ್ಲಿ ಚಹಾನ ಸವಿಯಲು ಬರುತ್ತಾರೆ. ಕೋವಿಡ್ ಟೈಮ್ನಲ್ಲಿ ಇಮ್ಯುನಿಟಿ ಬೂಸ್ಟರಿಂದ ಇದು ಸಾಕಷ್ಟು ಪ್ರಖ್ಯಾತಿಯನ್ನು ಗಳಿಸಿತು. ಆಮ್ಲ ಜ್ಯೂಸ್, ತ್ರಿಫಲ ಚೂರ್ಣ ಸೇರಿದಂತೆ ಸಾಕಷ್ಟು ಆರೋಗ್ಯದಾಯಕ ಪಾನೀಯಗಳು ಇಲ್ಲಿ ದೊರೆಯುತ್ತದೆ. ನಮ್ಮ ಎಲ್ಲರೂ ಕಾಫಿ, ಟೀ, ಬೋರ್ಮಿಟಾ ಬೂಸ್ಟ್ಗಿಂತ ಇದು ಅತ್ಯುತ್ತಮವಾದ, ಆರೋಗ್ಯಕ್ಕೆ ಅದ್ಭುತವಾದ, ಉದರಕ್ಕೆ ಹಿತಕರವಾದ ಒಂದು ಆಹ್ಲಾದಕರವಾದ ಹೆಲ್ತಿ ಡ್ರಿಂಕ್ಸ್ ಇಲ್ಲಿ ದೊರೆಯುತ್ತದೆ. ಗಣೇಶ್ ಲೆಮನ್ ಟೀ ಇರುವಂಥದ್ದು ಬಸವೇಶ್ವರ ನಗರದ ಪೊಲೀಸ್ ಸ್ಟೇಷನ್ ಬಳಿ, ಸರ್ದಾರ್ ಪಟೇಲ್ ವಾಣಿ ಸ್ಕೂಲ್ ಸಮೀಪವಿದೆ. ಜಿ ಕೆ ವೆಲ್ಸ್ ಮತ್ತು ನಿಸರ್ಗ ಗಾರ್ಮೆಂಟ್ಸ್, ನಿತ್ಯ ಗಾರ್ಮೆಂಟ್ಸ್ ಎದುರುಗಡೆ ಗಣೇಶ್ ಗ್ರೀನ್ ಟೀ ಇದೆ. ಇದು ಹತ್ತು ವರ್ಷಗಳಿಂದ ತನ್ನದೇ ಆದ ಬ್ರ್ಯಾಂಡನ್ನು ತೆಗೆದುಕೊಂಡಿದೆ. ಸ್ಪೆಷಲಿ ಏಬಲ್ಡ್ ಪರ್ಸನ್ ಆಗಿರುವ ಗಣೇಶ್ ಅವರು ಎಲ್ಲರಿಗೂ ಸ್ಫೂರ್ತಿದಾಯಕ. ಎಸ್ಪೆಷಲಿ ಇವತ್ತಿನ ಯಂಗ್ ಜನರೇಷನ್ ಯುವಕ ಯುವತಿಯರಿಗೆ ಸ್ಫೂರ್ತಿದಾಯಕ. ಸಾಕಷ್ಟು ಸೌಲಭ್ಯ ಫೆಸಿಲಿಟೀಸ್ಗಳಿದ್ರು ಯಾವುದೋ ಒಂದು ನ್ಯೂನತೆಯ ನೆಪವೊಡ್ಡಿ ನಮ್ಮ ಕಾರ್ಯದಲ್ಲಿ ನಾವು ತಜ್ಞರಾಗಲು ಇವತ್ತಿನ ಸೋಷಿಯಲ್ ಮೀಡಿಯಾದ ಗೀಳಿಗೆ ಒಳಗಾಗಿ ನಮ್ಮ ಕಾರ್ಯವನ್ನು ಮಾಡಲು ನಾವು ಸಾಕಷ್ಟು ರೀಸನ್ಗಳನ್ನು ಕೋಟ್ ಮಾಡುತ್ತಿರ್ತೇವೆ. ಇದೆಲ್ಲದರ ನಡುವೆ ಡೆಫ್ ಅಂಡ್ ಡಮ್ ಆದರೂ ಸಹ ಅದ್ಭುತವಾದ ಒಂದು ಸೆಲ್ಫ್ ರಿಲಯಂಟ್ ಆಗಿ ಸಮಾಜಕ್ಕೆ ಒಳ್ಳೆಯ ಆರೋಗ್ಯದಾಯಕ ತಿನಿಸು ಹಾಗೂ ಆರೋಗ್ಯದಾಯಕ ಪಾನೀಯವನ್ನು ನೀಡುತ್ತಾ ಬಂದಿದ್ದಾರೆ ಗಣೇಶ್ ರವರು. ಇಮ್ಯುನಿಟಿ ಬೂಸ್ಟರ್, ಆರೋಗ್ಯಕ್ಕೆ, ಸ್ಟೊಮಕ್ಗೆ, ಕಾನ್ಸ್ಟಿಪೇಷನ್ಗೆ ಎಲ್ಲದಕ್ಕೂ ಒಳ್ಳೆಯದು. B P sugar level regulating ಚಹಾಗಳು, ರೆಗ್ಯುಲೇಟಿಂಗ್ ಜ್ಯೂಸ್ಗಳು ಇಲ್ಲಿ ದೊರೆಯುತ್ತದೆ. ಗ್ಯಾಸ್ಟ್ರಿಕ್ ಆಗಿ ಆಪಲ್ ಸಿಡರ್ ವೆನಿಗರ್, ಶತಾವರಿ, ಜಾಸ್ಮಿನ್ ಹೆಣ್ಣು ಮಕ್ಕಳಿಗೆ ಸೇರಿದಂತೆ ಸಾಕಷ್ಟು ಪುಟ್ಟ ಕಂದಮ್ಮಗಳಿಗೆ, ಹಿರಿಯರಿಗೂ ಒಳ್ಳೆಯ ಟೀಯನ್ನು, ರುಚಿಕರವಾದ ಆರೋಗ್ಯದಾಯಕ ಟೀಯನ್ನು ನೀಡುತ್ತಾ ಬಂದಿದ್ದಾರೆ ಗಣೇಶ್. ಅಶ್ವಗಂಧ, ತ್ರಿಫಲ, ಈಸಬ್ ಗೋಲ್, ಕಡಲ ಕಳೆ, ಸೀವೀಡ್ ಸೇರಿದಂತೆ ಸಾಕಷ್ಟು ಬ್ಯಾಸಿಲ್ ಸೀಡ್ಸ್ ದಂತಹ ಒಳ್ಳೆಯ ಅದ್ಭುತವಾದ ಆರೋಗ್ಯಕ್ಕೆ ಪಾಸಿಟಿವ್ ಆದಂತಹ ಎನರ್ಜಿ ನೀಡುವಂತಹ ಒಂದು ಆಹ್ಲಾದಕರವಾದ ವಾತಾವರಣ ಸೃಷ್ಟಿಸಿದ್ದಾರೆ ಗಣೇಶ್ ರವರು. ಸಮಾಜಕ್ಕೆ ಗಣೇಶ್ ರವರು ಸ್ಫೂರ್ತಿದಾಯಕ, ಒಳ್ಳೆಯ ಆರೋಗ್ಯ ಭರಿತ ರುಚಿಕರವಾದ ಸಾಕಷ್ಟು ಚಹಾಗಳನ್ನು ನೀಡುತ್ತಾ ಬಂದಿದ್ದಾರೆ. ಇವರು ಸಮಾಜಕ್ಕೆ ಸ್ಫೂರ್ತಿದಾಯಕ. ಒಲಿತನ್ನ ಕಂಡೊಡೆ ಅದನ್ನು ಮೆಚ್ಚು, ಪ್ರೋತ್ಸಾಹಿಸು, ಕೆಡತನ್ನ ಕಂಡ ಕೂಡಲೇ ಅದನ್ನು ಅಲ್ಲೇ ದಹಿಸು ಎಂಬ ಹಿರಿಯರ ನಾಣ್ಣುಡಿಯಂತೆ ಗಣೇಶ್ ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಇವರು ಇರುವುದು ಬೆಂಗಳೂರಿನ ಪ್ರತಿಷ್ಠಿತ ಬಸವೇಶ್ವರ ನಗರದ ಬಡಾವಣೆಯಲ್ಲಿ, ಪೊಲೀಸ್ ಸ್ಟೇಷನ್ ಸಮೀಪವಿರುವ ಸರ್ದಾರ್ ಪಟೇಲ್ ಕಾಲೇಜ್ ಸಮೀಪ, ಜಿ ಕೆ ವೇಲ್ ಹಾಗೂ ನಿತ್ಯ ಗಾರ್ಮೆಂಟ್ಸ್ ಎದುರುಗಡೆ Ganesh lemon tea green tea ಬಹಳ ಫೇಮಸ್ ಆಗಿದೆ. ಇಲ್ಲಿ ಸಾಕಷ್ಟು ಮಂದಿ ಪ್ರತಿನಿತ್ಯ ಬಂದು ಚಾವನ್ನ ಸವಿಯುತ್ತಾರೆ. ಯಾವುದೇ ಹ್ಯಾಬಿಟ್ ಆಗಲಿ, ಇಪ್ಪತ್ತೊಂದು ದಿನ ಯಾವುದೇ ಕಾರ್ಯವನ್ನ ಕಂಟಿನ್ಯೂಸ್ ಆಗಿ ಸತತವಾಗಿ ಮಾಡಿದರೆ ಅದು ಹ್ಯಾಬಿಟ್ ಆಗಿ ಬಿಡುತ್ತದಂತೆ. ಅದರಂತೆ ಸಾಕಷ್ಟು ಮಂದಿ ಇಲ್ಲಿ ಪ್ರತಿನಿತ್ಯ ಮುಂಜಾನೆ ಸಂಜೆ ಬಂದು ಒಳ್ಳೆಯ ಆರೋಗ್ಯದಾಯಕ, ಇವತ್ತಿನ ಯಾಂತ್ರಿಕ ಯುಗದಲ್ಲಿ ಸಿಕ್ಕಾಪಟ್ಟೆ ಸ್ಟ್ರೆಸ್ಫುಲ್ ಲೈಫಲ್ಲಿ ಚಹಾ ಕಾಫಿಯನ್ನು ಬಿಟ್ಟು ಇಲ್ಲಿ ಒಳ್ಳೆಯ ಅದ್ಭುತವಾದ ಆರೋಗ್ಯದಾಯಕ ಚಹಾವನ್ನು ಸವಿಯುವುದು ಎಲ್ಲರಿಗೂ ಅದ್ಭುತವಾದ ಒಳ್ಳೆಯ ಆರೋಗ್ಯದಾಯಕ ಟೀ. ಕರ್ನಾಟಕ ರಾಜ್ಯದ ಎಲ್ಲ ಪ್ರಚಲಿತ ವಿದ್ಯಮಾನಗಳಿಗಾಗಿ, ರೋಚಕ ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ, for all the latest and wonderful contemporary updates on Karnataka and India, subscribe to YouTube channel SANDALWOOD. ಆತ್ಮೀಯ DUNIYA PLUS YouTube channel ಆತ್ಮೀಯ ಸ್ವಾಗತ. ಪ್ರತಿಷ್ಠಿತ ಬೆಂಗಳೂರಿನ ಪ್ರಖ್ಯಾತ Ganesh lemon tea, Ganesh lemon ಟೀಯಲ್ಲಿ ಸಾಕಷ್ಟು ಆರೋಗ್ಯದಾಯಕ ಹೆಲ್ದಿ ಡ್ರಿಂಕ್ಗಳ ಟೀ ದೊರೆಯುತ್ತದೆ. Green tea, Assam green tea ಇಲ್ಲಿನ ಫೇಮಸ್. ಲೆಮನ್ ಟೀ ಹಾಗೂ ಜಿಂಜರ್ ಟೀ, ಶುಂಠಿ ಟೀ, ಆಮ್ಲ, ನೇರಳೆ, ಶತಾವರಿ, ಜಾಸ್ಮಿನ್, ದಾಸವಾಳ, ತ್ರಿಫಲ ಚೂರ್ಣ.